ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕಾಣುವಂಥ ninety two point five hallmark ಇರುವಂಥ ಬೆಳ್ಳಿಯ ಆಭರಣಗಳನ್ನು ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ನಾನು ಹೆಡ್ಲೈನಲ್ಲಿ ಹಾಕಿದ್ದೆ, ಬೆಳ್ಳಿ ತೊಗೊಂಡ್ರೆ ಚಿನ್ನ ಫ್ರೀ ಕೊಡ್ತಾರೆ ಅಂತ ಹೇಳ್ಬಿಟ್ಟು. ಅರೆ, ಎಷ್ಟು ಖುಷಿ ಆಗುತ್ತೆ ನೋಡಿ. ಅಕ್ಷಯ ತೃತೀಯ ದಿನ ನಾವು ಬೆಳ್ಳಿ ಜೊತೆ ಬಂಗಾರನೂ ಕೂಡ ಮನೆಗೆ ತೊಗೊಂಡು ಹೋಗ್ಬೋದು. ಅದು ಹೇಗೆ, ಇವ್ರ shop address ಎಲ್ಲ ಮಾಹಿತಿ ಕೂಡ ಕೊಡ್ತೀನಿ. ವಿಡಿಯೋ ಎಲ್ಲಿ ಸ್ಕಿಪ್ ಮಾಡದೆ ನೋಡಿ. ಮೊದಲನೇದಾಗಿ ಇವತ್ತು ನಾನು ತೋರಿಸುವಂಥ ಬೆಳ್ಳಿ ಆಭರಣಗಳು ಸಿಗುವಂಥ shop address ಹೇಳ್ತೀನಿ. Ojas jewellery, Thyagaraj ನಗರ, ಬೆಂಗಳೂರು. ಗೊತ್ತಾಗಲಿಲ್ಲ ಅಂತಂದರೆ ಶಾಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ, eight one five two double zero double six double ನೈನ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದರೆ ನಿಮಗೆ ಲೊಕೇಶನ್ ಕೂಡ ಹೇಳ್ತಾರೆ. ನೀವು ಬೆಂಗಳೂರಿಗೆ ಹೋಗೋಕ್ಕಾಗಲಿಲ್ಲ ಅಂತಂದರೆ ಆನ್ಲೈನಲ್ಲಿ ಕೂಡ ನಿಮಗೆ ಇಷ್ಟವಾದ ಆಭರಣಗಳನ್ನು ತಗೋಬೋದು. ಇನ್ನು ಅಕ್ಷಯ ತೃತೀಯ ಆಫರ್ ಏನಂತಂದರೆ, ಬೆಳ್ಳಿಯ ಆಭರಣಗಳನ್ನು ತಗೊಂಡ್ರೆ ಚಿನ್ನ ಫ್ರೀ ಅಂತ ಹೇಳಿದ್ದೆ. ಅದು ಹೆಂಗಂತ ನೋಡ್ಕೊಂಬರೋಣ. ಮಿನಿಮಮ್ ಹದಿನೈದು ಸಾವಿರ ರೂಪಾಯಿ ಬೆಳ್ಳಿಯ ಆಭರಣಗಳನ್ನು ತಗೊಂಡ್ರೆ ನೂರು ಮಿಲಿಗ್ರಾಮ್ನಷ್ಟು ಟ್ವೆಂಟಿ ಫೋರ್ ಗೋಲ್ಡ್ ಕಾಯಿನ್ ಕೊಡ್ತಾರೆ. ಅದ್ರ ಜೊತೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಕೊಡ್ತಾರೆ. ನಿಮಗೆ ಟ್ವೆಂಟಿ ಫೋರ್ ಗೋಲ್ಡ್ ಕಾಯಿನ್ ಬೇಡ ಅಂತಂದರೆ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ ನೋಡಿ. ಇನ್ನು ಒಂದು ಗ್ರಾಮ್ ಬೆಳ್ಳಿಯ ಬೆಲೆ ಕೂಡ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಒಂದು ಗ್ರಾಮ್ ಬೆಳ್ಳಿಯ ಆಭರಣಗಳ ಬೆಲೆ ಟೂ ಫಿಫ್ಟಿಯಿಂದ ತ್ರೀ ಫಿಫ್ಟಿವರೆಗೂ ಇರುತ್ತೆ. ಇದು ಆಫರ್ ಎಲ್ಲಿವರೆಗೂ ಇರುತ್ತೆ ಅಂತಂದರೆ, ಇವಾಗ ಸ್ಟಾರ್ಟ್ ಆಗಿಬಿಟ್ಟಿದೆ. ಏಪ್ರಿಲ್ ಟ್ವೆಂಟಿ ತ್ರೀಯಿಂದ ಏಪ್ರಿಲ್ ತರ್ಟಿವರೆಗೂ ಈ ಆಫರ್ ನಡೆಯುತ್ತೆ. ಇಷ್ಟರೊಳಗಡೆ ನೀವು ಯಾವತ್ತಾದರೂ ಬುಕ್ ಮಾಡ್ಬೋದು. ಇಲ್ಲತ್ತಂದರೆ ಒಮ್ಮೆ ಡೈರೆಕ್ಟಾಗಿ ಇವ್ರ ಶಾಪ್ಗೆ ವಿಸಿಟ್ ಕೊಡಿ. ನಾವು ವಿಡಿಯೋದಲ್ಲಿ ತೋರಿಸೋದಕ್ಕಿಂತ ತುಂಬ ಚೆನ್ನಾಗಿರುವಂಥ ಆಭರಣಗಳನ್ನು ನೀವು ಕೂಡ ನೋಡಿ ತೊಗೋಬೋದು. ಇವು ನೈಂಟಿ ಟು ಪಾಯಿಂಟ್ ಫೈವ್ ಬೆಳ್ಳಿಯ ಜುಮ್ಕ ನೋಡಿ, ದಿಟ್ಟು ಚಿನ್ನದ ಥರನೇ ಇದೆ ನೋಡಿ. ಇದಕ್ಕೆ ಟ್ವೆಂಟಿ ಫೋರ್ ಗೋಲ್ಡ್ ಪಾಲಿಷನ್ನು ಕೊಟ್ಟಿರ್ತಾರೆ. ಇದ್ರ ಬೆಲೆ ಹತ್ತು ಸಾವಿರದ ಏಳ್ನೂರ ಮೂವತ್ತೈದು ರೂಪಾಯಿ ಆಗುತ್ತೆ. ಇದರಲ್ಲಿ ನೀವು ಜುಮ್ಕ ದಪ್ಪ ಸೈಜಲ್ಲಿ ಮಾಡಿಸೋದಾತಂದರೆ ಈ ತೂಕ ಎಷ್ಟಿರುತ್ತಂತಂದರೆ ಮೂವತ್ತೆರಡು ಗ್ರಾಮ್ನಿಂದ ನಲ್ವತ್ತು ಗ್ರಾಮ್ ಒಳಗಡೆ ನಿಮಗೆ ಈ ಜುಮ್ಕವನ್ನು ಮಾಡಿಕೊಡ್ತಾರೆ. ಇನ್ನು ಎರಡನೇದು ಈ ಡಿಸೈನ್ ಬೆಲೆ ಬಂದು ಹತ್ತು ಸಾವಿರದ ಮುನ್ನೂರ ಮೂವತ್ತೈದು ರೂಪಾಯಿ ಆಗುತ್ತೆ ನೋಡಿ. ತುಂಬ ಚೆನ್ನಾಗಿದ್ದಾವೆ ಡಿಸೈನ್ ಮಾತ್ರ. ನೆಕ್ಸ್ಟ್ ಒನ್ನು, ಇದ್ರ ಬೆಲೆ ಹತ್ತು ಸಾವಿರದ ಎಪ್ಪತ್ತು ರೂಪಾಯಿ ಆಗುತ್ತೆ ನೋಡಿ. ಇಲ್ಲಿ ಜುಮ್ಕದ ಕೆಳಗಡೆ ಗೋಲ್ಡ್ ಗುಂಡುಗಳನ್ನು ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಅಲ್ವಾ, ಹೆಂಗೆ ಬಳಗ್ತಾ ಇದೆ ನೋಡಿ. ನೆಕ್ಸ್ಟ್ ಡಿಸೈನು, ಈ ಜುಮ್ಕದ ಬೆಲೆ ಒಂಬತ್ತು ಸಾವಿರದ ಆರುನೂರ ಎಪ್ಪತ್ತೈದು ರೂಪಾಯಿ ಆಗುತ್ತೆ. ಒಂದು ಗ್ರಾಮ್ ಬೆಲೆ ಆರುನೂರ ಐವತ್ತು ರೂಪಾಯಿಂದ ಮುನ್ನೂರ ಐವತ್ತು ರೂಪಾಯಿವರೆಗೂ ಇರುತ್ತೆ ನೋಡಿ. ತುಂಬ ಚೆನ್ನಾಗಿದೆ ಡಿಸೈನ್ ಮಾತ್ರ. ನೆಕ್ಸ್ಟ್ ಡಿಸೈನ್ ಬೆಳ್ಳಿಯ ಜುಮ್ಕದ ಬೆಲೆ ಎಂಟು ಸಾವಿರದ ಎಂಟುನೂರ ಎಂಬತ್ತು ರೂಪಾಯಿ ಆಗುತ್ತೆ ನೋಡಿ. ಇದರಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡೀರಿ. ನಂತರ ಸ್ಕ್ರೀನ್ ಮೇಲೆ ಶಾಪ್ನವ್ರ ನಂಬರ್ ಕೊಟ್ಟಿದ್ದೀನಿ ನೋಡಿ, ಅದಕ್ಕೆ ಕಳಿಸ್ಬಿಟ್ಟು ಆರ್ಡ್ರ್ ಮಾಡಿ. ನೆಕ್ಸ್ಟ್ ಡಿಸೈನ್ ಬಂದು ಮೋಪ್ ಹಾರಗಳು ನೋಡಿ. ಮೊದಲನೇ ರೇಟು ಐದು ಸಾವಿರದ ನಾನ್ನೂರು ರೂಪಾಯಿ ಆಗುತ್ತೆ. ಎರಡನೇದು ಮೋಪ್ ಹಾರ ಬಂದುಬಿಟ್ಟು ಐದು ಸಾವಿರದ ನಾನ್ನೂರ ಐವತ್ತು ಆಗುತ್ತೆ. ಮೂರನೇದು ಐದು ಸಾವಿರದ ಏಳ್ನೂರು ರೂಪಾಯಿ ಆಗುತ್ತೆ. ನಾಲ್ಕನೇ ಡಿಸೈನ್ ಬಂದು ಐದು ಸಾವಿರದ ಐದುನೂರು ರೂಪಾಯಿ ಆಗುತ್ತೆ. ಐದನೇ ಡಿಸೈನು ಆರು ಸಾವಿರದ ಎರಡು ನೂರು ರೂಪಾಯಿ ಆಗುತ್ತೆ. ಆರನೇ ಡಿಸೈನ್ ಬಂದು ಆರು ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ. ಏಳನೇ ಡಿಸೈನ್ ಬಂದು ಆರು ಸಾವಿರದ ಏಳ್ನೂರ ಇಪ್ಪತ್ತೈದು ರೂಪಾಯಿ ಆಗುತ್ತೆ. ಎಂಟನೇ ಡಿಸೈನ್ ಬಂದು ಆರು ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ. ಒಂಬತ್ತನೇ ಡಿಸೈನು ಏಳು ಸಾವಿರ ರೂಪಾಯಿ ಆಗುತ್ತೆ. ಹತ್ತನೇ ಡಿಸೈನ್ ಬಂದು ಏಳು ಸಾವಿರದ ಎಪ್ಪತ್ತೈದು ರೂಪಾಯಿ ಆಗುತ್ತೆ. ಹನ್ನೊಂದನೇ ಡಿಸೈನು ಏಳು ಸಾವಿರದ ಎರಡು ನೂರ ಐವತ್ತು ರೂಪಾಯಿ ಆಗುತ್ತೆ. ಇನ್ನು ಹನ್ನೆರಡನೇ ಡಿಸೈನು ಏಳು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಆಗುತ್ತೆ. ojaas jewellery ಶಾಪ್ನವರು ನಿಮಗಂತಲೇ ಅಕ್ಷಯ ತೃತೀಯಕ್ಕೆ ಒಳ್ಳೆ ಆಫರ್ ಕೂಡ ಬಿಟ್ಟಿದ್ದಾರೆ. ಹದಿನೈದು ಸಾವಿರ ರೂಪಾಯಿ ಬೆಳ್ಳಿಯ ಆಭರಣಗಳನ್ನು ತಗೊಂಡ್ರೆ ನೂರು ಮಿಲಿಗ್ರಾಮ್ನಷ್ಟು ಟ್ವೆಂಟಿ ಫೋರ್ ಗೋಲ್ಡ್ ಕಾಯಿನನ್ನು ಫ್ರೀಯಾಗಿ ಕೊಡ್ತಾ ಇದ್ದಾರೆ. ಮಿಸ್ ಮಾಡದೆ ಆಭರಣಗಳನ್ನು ತಗೊಳ್ಳಿ. ನೆಕ್ಸ್ಟ್ ಡಿಸೈನ್ ಬಂದು ಇವು ಕೂಡ ನೈಂಟಿ ಟು ಪಾಯಿಂಟ್ ಫೈವ್ ಬೆಳ್ಳಿಯ ಶಾರ್ಟ್ ನೆಕ್ಲೆಸ್ ನೋಡಿ. ಎಷ್ಟು ಥರದ ಡಿಸೈನ್ಗಳಿದಾವೆ ನೋಡ್ಬೋದು, ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿದೆ. ಆ ನೆಕ್ಲೆಸ್ ಮೇಲೆ ಅದರ ತೂಕನೂ ಕೂಡ ಕೊಟ್ಟಿದ್ದಾರೆ ನೋಡಿ, ಎಷ್ಟು ಗ್ರಾಮ್ ಇದೆ ಅಂತೇಳ್ಬಿಟ್ಟು. ಇದರಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡೀರಿ, ನಂತರ ನಿಮ್ಗೆ ಇಷ್ಟವಾದ ಆಭರಣಗಳ ಮೇಲೆ ಮಾರ್ಕ್ ಮಾಡಿ, ಆ ನಂತರ ಸ್ಕ್ರೀನ್ ಮೇಲೆ ಶಾಪ್ನವ್ರ ನಂಬರ್ ಕೊಟ್ಟಿದ್ದೀನಿ ನೋಡಿ, ಅದಕ್ಕೆ ಕಳಿಸ್ಬಿಟ್ಟು ಆರ್ಡ್ರ್ ಮಾಡಿ. ಇಲ್ವಾದರೆ ಡೈರೆಕ್ಟಾಗಿ ಇವ್ರ ಶಾಪ್ಗೆ ಹೋಗಿ. ಇವ್ರ ಶಾಪ್ ಇರೋದು ojaas jewellery, Thyagaraj ನಗರ, ಬೆಂಗಳೂರು. ಗೊತ್ತಾಗಲಿಲ್ಲ ಅಂತಂದರೆ ಸ್ಕ್ರೀನ್ ಮೇಲೆ ಶಾಪ್ನವ್ರ ನಂಬರ್ ಕೊಟ್ಟಿದ್ದೀನಿ, ಕಾಂಟ್ಯಾಕ್ಟ್ ಮಾಡಿದರೆ ಅವ್ರ ಲೊಕೇಶನ್ ಕಳಿಸ್ತಾರೆ. ನೆಕ್ಸ್ಟ್ ಡಿಸೈನ್ ಬಂದು ಇವು ಉಂಗುರಗಳ ಡಿಸೈನ್ ನೋಡಿ. ನೋಡಿದರೆ ಚಿನ್ನ ಅಂದ್ಕೊಂಡ್ರೆ ಅಲ್ಲ ರೀ, ಇದು ಕೂಡ ನೈಂಟಿ ಟು ಪಾಯಿಂಟ್ ಫೈವ್ ಬೆಳ್ಳಿಯ ಉಂಗುರಗಳು. ಅದ್ರ ಮೇಲೆ ರೇಟ್ ಕೂಡ ಕೊಟ್ಟಿದ್ದಾರೆ. ನೀವು ನಿಧಾನವಾಗಿ ನೋಡ್ತಾ ಹೋದರೆ ರೇಟ್ ಕೂಡ ಗೊತ್ತಾಗುತ್ತೆ. ಎಷ್ಟು ಮುದ್ದಾಗಿದೆ ನೋಡಿ. ಇಲ್ಲಿ ಸಿಂಹ ಕೊಟ್ಟಿದ್ದಾರೆ, ನಂತರ ನವರತ್ನ ಹರಳು ಕೂಡ ಕೊಟ್ಟಿದ್ದಾರೆ ನೋಡಿ. ಒಂದಕ್ಕಿಂತ ಒಂದು ಸೂಪರ್ ಆಗಿದ್ದಾವೆ. ಸ್ಟಾರ್ಟಿಂಗ್ ಬೆಲೆ ಸಾವಿರದ ಒಂಬೈನೂರ ಐವತ್ತು ರೂಪಾಯಿಂದ ಏಳು ಸಾವಿರ ರೂಪಾಯಿವರೆಗೂ ಇರ್ತವೆ ನೋಡಿ. ನಿಮಗೆ ಯಾವ ಸೈಜಲ್ಲಿ ಬೇಕು, ಯಾವ ಥರ ಬೇಕು ನೋಡಿಬಿಟ್ಟು ನೀವು ತಗೋಬೋದು. ನೆಕ್ಸ್ಟ್ ಡಿಸೈನ್ ಬಂದು ಇವು ಕೂಡ ನೈಂಟಿ ಟು ಪಾಯಿಂಟ್ ಫೈವ್ ಬೆಳ್ಳಿಯ ಲಾಂಗ್ ನೆಕ್ಲೆಸ್ ನೋಡಿ, ತುಂಬ ಚೆನ್ನಾಗಿದ್ದಾವೆ. ಇದು ಎಷ್ಟು ಗ್ರಾಮ್ನೊಳಗಡೆ ಆಗುತ್ತಂತಂದರೆ ನಲವತ್ತೈದು ಗ್ರಾಮ್ನಿಂದ ಐವತ್ತು ಗ್ರಾಮ್ ಒಳಗಡೆ ಈ ಬೆಳ್ಳಿಯ ಲಾಂಗ್ ನೆಕ್ಲೆಸನ್ನು ಮಾಡಿಕೊಡ್ತಾರೆ ನೋಡಿ. ಇದು ದಿಟ್ಟು ಚಿನ್ನದ ಥರನೇ ಕಾಣಿಸುತ್ತೆ. ಇದಕ್ಕೆ ಟ್ವೆಂಟಿ ಫೋರ್ ಗೋಲ್ಡ್ಗೆ ಏನು ಪಾಲಿಷನ್ನು ಕೊಟ್ಟಿರ್ತಾರೆ ನೋಡಿ, ಅದೇ ಪಾಲಿಷನ್ನು ಕೊಟ್ಟಿರ್ತಾರೆ. ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೂ ಶೇರ್ ಮಾಡಿ. ಅಕ್ಷಯ ತೃತೀಯ ದಿನ ನೀವು ಬೆಳ್ಳಿಯ ಆಭರಣಗಳನ್ನು ತಗೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಯವ್ರಿಗೂ ತೊಗೊಳಕ್ಕೆ ಹೇಳಿ, ಯಾಕಂದರೆ ಚಿನ್ನನೂ ಕೂಡ ಫ್ರೀ ಕೊಡ್ತಾ ಇದ್ದಾರೆ. ನೆಕ್ಸ್ಟ್ ಡಿಸೈನ್ ಬಂದು ಇದು ಕೂಡ ನೈಂಟಿ ಟು ಪಾಯಿಂಟ್ ಫೈವ್ ಬೆಳ್ಳಿಯ ಕಡ ನೋಡಿ, ಮೇನ್ಸ್ ಕಡ. ಇದಕ್ಕೆ ಸಿಂಹ ಕಡ ಅಂತ ಕರೀತಾರೆ ನೋಡಿ. ಇದ್ರ ಬೆಲೆ ಹನ್ನೊಂದು ಸಾವಿರದ ಐದುನೂರು ರೂಪಾಯಿ ಆಗುತ್ತೆ. ನೀವೇನಾದರೂ ಅಕ್ಷಯ ತೃತೀಯ ದಿನ ಯಾರಿಗಾದ್ರೂ ಗಿಫ್ಟ್ ಕೊಡಬೇಕಂತ ಅಂದ್ಕೊಂಡಿದ್ರೆ, ಅಣ್ಣ, ತಮ್ಮ ಮತ್ತು ಯಜಮಾನ್ರಿಗೆ ಯಾರಿಗಾದ್ರೂ ಕೊಡಬೇಕನ್ಸಿದ್ರೆ ಈ ಸಿಂಹ ಕಡ ತೊಳಿ, ತುಂಬ ಚೆನ್ನಾಗಿದೆ ಡಿಸೈನ್ ಮಾತ್ರ. ನೆಕ್ಸ್ಟ್ ಡಿಸೈನ್ ಬಂದು ಇವು ಕೂಡ ನೈಂಟಿ ಟು ಪಾಯಿಂಟ್ ಫೈವ್ ಬೆಳ್ಳಿಯ ಜುಮ್ಕಾಗಳು ನೋಡಿ. ಈ ಜುಮ್ಕಗಳಲ್ಲಿ ನಲವತ್ತು ಥರದ ಡಿಸೈನ್ಗಳನ್ನು ಕೊಟ್ಟಿದ್ದೀವಿ ನೋಡಿ. ಇವಾಗ ತೋರಿಸ್ತಾ ಹೋಗ್ತಾ ಇದ್ದೀವಿ. ಇದರಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡೀರಿ, ನಂತರ ಅದಕ್ಕೆ ಮಾರ್ಕ್ ಮಾಡಿ. ಸ್ಕ್ರೀನ್ ಮೇಲೆ ಶಾಪ್ನವ್ರ ನಂಬರ್ ಕೂಡ ಕೊಟ್ಟಿದ್ದೀನಿ, ಅದಕ್ಕೆ ಕಳಿಸಿದ್ರೆ ಅದ್ರ ಬೆಲೆನೂ ಕೂಡ ಹೇಳ್ತಾರೆ. ಹಾಗೆ ಅದನ್ನು ಹೇಗೆ ಯೂಸ್ ಮಾಡ್ಕೋಬೇಕು, ಹಾಗೆ ಎಷ್ಟು ವರ್ಷ ವ್ಯಾರಂಟಿ ಇರುತ್ತೆ ಎಲ್ಲವನ್ನು ಕೂಡ ನಿಮಗೆ ಮಾಹಿತಿ ಕೂಡ ಕೊಡ್ತಾರೆ. ನೆಕ್ಸ್ಟ್ ಡಿಸೈನ್ ಬಂದು ಇದು ಕೂಡ ನೈಂಟಿ ಟು ಪಾಯಿಂಟ್ ಫೈವ್ ಬೆಳ್ಳಿಯ ರಬ್ಬರ್ ಕಡ ನೋಡಿ, ತುಂಬ ಚೆನ್ನಾಗಿದೆ. ಮೆನ್ಸ್ ಕಡ, ಫಾದರ್ ಆ್ಯಂಡ್ ಸನ್ ಮ್ಯಾಚಿಂಗ್ ಏನಾದರೂ ಕಡಗಳನ್ನು ಹಾಕ್ಕೋಬೇಕಂದ್ರೆ ಇದು ತುಂಬ ಚೆನ್ನಾಗಿದೆ ನೋಡಿ. ತಿರುಪತಿ ಬಾಲಾಜಿದು. ಇದ್ರ ಬೆಲೆ ಎರಡು ಸಾವಿರದ ಐದುನೂರು ರೂಪಾಯಿ ಆಗುತ್ತೆ. ನೆಕ್ಸ್ಟ್ ಡಿಸೈನ್ ಬಂದು ಇವು ಕೂಡ ನೈಂಟಿ ಟು ಪಾಯಿಂಟ್ ಫೈವ್ ಬೆಳ್ಳಿಯ ಕಿವಿಯೋಲೆಗಳು ನೋಡಿ. ಇಲ್ಲಿ ಎಷ್ಟು ಥರದ ಕಿವಿಯೋಲೆಗಳಿದ್ದಾವಂತ ನೋಡ್ಬೋದು. ಬೆಂಡೋಲೆ ಇದೆ, ಪಿಕಾಕ್ ಡಿಸೈನ್ ಕಿವಿಯೋಲೆಗಳಿದ್ದಾವೆ, ಹಾಗೆ ಮುತ್ತಿನ ಕಿವಿಯೋಲೆಗಳು ಕೂಡ ಇದ್ದಾವೆ ನೋಡಿ. ನೆಕ್ಸ್ಟು ಜುಮ್ಕಗಳು ಕೂಡ ಇದ್ದಾವೆ ನೋಡಿ, ತುಂಬ ಸುಂದರವಾಗಿದ್ದಾವೆ. ಇದರ ಸ್ಟಾರ್ಟಿಂಗ್ ಬೆಲೆ ಸಾವಿರದ ಐದುನೂರು ರೂಪಾಯಿಂದ ಹದಿನೈದು ಸಾವಿರ ರೂಪಾಯಿವರೆಗೂ ಇದ್ದಾವೆ ನೋಡಿ. ಇವಾಗ ಅಕ್ಷಯ ತೃತೀಯ ಇರೋದ್ರಿಂದ ಆಫರ್ ಕೂಡ ಬಿಟ್ಟಿದ್ದಾರೆ. ಹದಿನೈದು ಸಾವಿರ ರೂಪಾಯಿ ಬೆಳ್ಳಿಯ ಆಭರಣಗಳನ್ನು ತಗೊಂಡ್ರೆ ನೂರು ಮಿಲಿಗ್ರಾಮ್ ಟ್ವೆಂಟಿ ಫೋರ್ ಗೋಲ್ಡ್ ಕಾಯಿನ್ನ ನಿಮಗೆ ಫ್ರೀಯಾಗಿ ಕೊಡ್ತಾರೆ. Twenty four gold coin value ಎಷ್ಟಿರುತ್ತೆ ಅಂದರೆ ಸಾವಿರದ ಐದುನೂರು ರೂಪಾಯಿ ಮಾತ್ರ ಇರುತ್ತೆ ನೋಡಿ. ನಿಮಗೇನಾದರೂ ಕಾಯಿನ್ ಬೇಡ ಅಂತಂದರೆ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಕೊಡ್ತಾರೆ. ಈ ಆಫರ್ ಎಲ್ಲಿಂದ ಎಲ್ಲಿವರೆಗೂ ಇರುತ್ತೆ ಅಂತಂದರೆ ಏಪ್ರಿಲ್ ಟ್ವೆಂಟಿ ತ್ರೀಯಿಂದ ಏಪ್ರಿಲ್ ತರ್ಟಿವರೆಗೂ ಈ ಆಫರ್ ಮಾತ್ರ ಇರುತ್ತೆ ನೋಡಿ. ನೆಕ್ಸ್ಟ್ ಡಿಸೈನ್ ಬಂದು ಇದು ಬೆಳ್ಳಿಯ ಜುಮ್ಕ ನೋಡಿ, ಎಷ್ಟು ಮುದ್ದಾಗಿದೆ, ಹಾಗೆ ತುಂಬ ಗ್ರ್ಯಾಂಡಾಗಿ ಕೂಡ ಇದೆ ನೋಡಿ. ಇವಾಗ ಮದುವೆಗಳ ಸೀಸನ್ ಬೇರೆ ಇದೆ ನೋಡಿ. ನೀವು ಈ ಥರ ಗ್ರ್ಯಾಂಡಾಗಿರುವಂಥ ಜುಮ್ಕಗಳನ್ನು ತಗೊಳ್ತಾ ಇದ್ದರೆ ಇವಾಗ ಅಕ್ಷಯ ತೃತೀಯ ಆಫರ್ ಇದೆ, ಬೇಗನೆ ತೊಗೊಂಡ್ಬಿಡಿ. ಇದ್ರ ಬೆಲೆ ಹದಿನಾಲ್ಕು ಸಾವಿರದ ಐದುನೂರ ಎಪ್ಪತ್ತೈದು ರೂಪಾಯಿ ಆಗುತ್ತೆ. ತುಂಬ ಚೆನ್ನಾಗಿ ಫಿನಿಶಿಂಗ್ ಕೂಡ ಕೊಟ್ಟಿದ್ದಾರೆ. ಇದಕ್ಕೆ ಟ್ವೆಂಟಿ ಫೋರ್ ಗೋಲ್ಡ್ ಪಾಲಿಶ್ ಕೂಡ ಕೊಟ್ಟಿರ್ತಾರೆ. ಇದ್ರ ಬಗ್ಗೆ ಮಾಹಿತಿ ಬೇಕಂದರೆ ಸ್ಕ್ರೀನ್ ಮೇಲೆ ನಂಬರ್ ಇದೆ, ಕಾಂಟ್ಯಾಕ್ಟ್ ಮಾಡಿ. ನೆಕ್ಸ್ಟ್ ಡಿಸೈನ್ ಬಂದು ಇವು ಕೂಡ ನೈಂಟಿ ಟು ಪಾಯಿಂಟ್ ಫೈವ್ ಬೆಳ್ಳಿಯ ಮುತ್ತಿನ ಹಾರ ನೋಡಿ. ಮೂರೆಳೆ ಮುತ್ತಿನ ಹಾರ ಇದೆ, ನಾಲ್ಕೆಳೆ ಮುತ್ತಿನ ಹಾರ ಇದೆ ನೋಡಿ. ತುಂಬ ಚೆನ್ನಾಗಿರುವಂಥ ಮೋಪ್ ಡಿಸೈನನ್ನು ಕೂಡ ಕೊಟ್ಟಿದ್ದಾರೆ. ಇದರ ಸ್ಟಾರ್ಟಿಂಗ್ ಬೆಲೆ ಏಳು ಸಾವಿರದ ಐದುನೂರು ರೂಪಾಯಿಯಿಂದ ಹತ್ತು ಸಾವಿರ ರೂಪಾಯಿವರೆಗೂ ಇರುತ್ತೆ ನೋಡಿ. ಇಲ್ಲಿ ಬಳಸಿರುವಂಥ ಮುತ್ತುಗಳೆಲ್ಲವೂ ಕೂಡ ಒರಿಜಿನಲ್ ಮುತ್ತುಗಳಾಗಿರುತ್ತೆ. ತುಂಬ ಚೆನ್ನಾಗಿದೆ, ನೋಡ್ಬೋದು ಎಷ್ಟು ಮುದ್ದಾಗಿದೆ ಅಲ್ವಾ. ಇದರಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡೀರಿ. ನಂತರ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಕಳಿಸ್ಬಿಟ್ಟು ನೀವು ಆನ್ಲೈನಲ್ಲಾದರೂ ಕೂಡ ಆಭರಣಗಳನ್ನು ತಗೋಬೋದು. ಇಲ್ವಾದರೆ ಈ ಶಾಪ್ ಇರೋದು ತ್ಯಾಗರಾಜ್ ನಗರ, ಬೆಂಗಳೂರಲ್ಲಿರೋದು. ಗೊತ್ತಾಗಲಿಲ್ಲ ಅಂತಂದರೆ ಕಾಂಟ್ಯಾಕ್ಟ್ ಮಾಡಿ. ನೆಕ್ಸ್ಟ್ ಡಿಸೈನ್ ಬಂದು ಇವು ಕೂಡ ನೈಂಟಿ ಟು ಪಾಯಿಂಟ್ ಫೈವ್ ಬೆಳ್ಳಿಯ ನೆಕ್ಲೆಸ್ ನೋಡಿ. ಇವೆಲ್ಲವೂ ಕೂಡ ಕಂಟಿ ಡಿಸೈನಲ್ಲಿ ಮಾಡಿರುವಂಥ ಶಾರ್ಟ್ ನೆಕ್ಲೆಸ್ಗಳು ನೋಡಿ. ಆ ಶಾರ್ಟ್ ನೆಕ್ಲೆಸ್ ಮೇಲೆ ಅದು ಎಷ್ಟು ಗ್ರಾಮ್ ಇದೆ ಅಂತಲೂ ಕೂಡ ಕೊಟ್ಟಿದ್ದಾರೆ. ನೀವು ನಿಧಾನವಾಗಿ ನೋಡ್ತಾ ಹೋದರೆ ಎಷ್ಟು ಗ್ರಾಮ್ ಇದೆ ಅಂತ ಗೊತ್ತಾಗುತ್ತೆ. ಸ್ಟಾರ್ಟಿಂಗ್ ಬೆಲೆ ಒಂಬತ್ತು ಸಾವಿರ ರೂಪಾಯಿಂದ ಹದಿನೈದು ಸಾವಿರ ರೂಪಾಯಿವರೆಗೂ ಇರುತ್ತೆ ನೋಡಿ. ತುಂಬ ಚೆನ್ನಾಗಿದೆ ಡಿಸೈನು. ಇವಾಗ ಅಕ್ಷಯ ತೃತೀಯ ಆಫರ್ ಕೂಡ ನಡೀತಾ ಇದೆ. ನೀವು ಹದಿನೈದು ಸಾವಿರ ರೂಪಾಯಿ ಬೆಳ್ಳಿ ಆಭರಣಗಳನ್ನು ತಗೊಂಡ್ರೆ ನೂರು ಮಿಲಿಗ್ರಾಮ್ನಷ್ಟು ಟ್ವೆಂಟಿ ಫೋರ್ ಗೋಲ್ಡ್ ಕಾಯಿನನ್ನು ನಿಮಗೆ ಕೊಡ್ತಾರೆ. ಆ ನೂರು ಮಿಲಿ ಕಾಯಿನ್ ವ್ಯಾಲ್ಯೂ ಬಂದುಬಿಟ್ಟು ಸಾವಿರದ ಐದುನೂರು ರೂಪಾಯಿ ಇರುತ್ತೆ. ನಿಮಗೆ ಕಾಯಿನ್ ಬೇಡ ಅಂತಂದರೆ ಟ್ವೆಂಟಿ ಪರ್ಸೆಂಟ್ ನಿಮಗೆ ಡಿಸ್ಕೌಂಟ್ ಕೂಡ ಕೊಡ್ತಾರೆ. ನೆಕ್ಸ್ಟ್ ಡಿಸೈನ್ ಬಂದು ಇವು ಕೂಡ ನೈಂಟಿ ಟು ಪಾಯಿಂಟ್ ಫೈವ್ ಬೆಳ್ಳಿಯ ಮುತ್ತಿನ ಹಾರಗಳು ನೋಡಿ. ತುಂಬ ಚೆನ್ನಾಗಿದ್ದಾವೆ ಡಿಸೈನ್ ಮಾತ್ರ.
ಇವಾಗ ನಾ ತೋರಿಸ್ತಾ ಇದ್ದೀನಿ ನೋಡಿ, ಇದು ಪಾರ್ವಿ ಕಲರಲ್ಲಿದೆ ಮುತ್ತುಗಳು. ಇದರಲ್ಲಿ ಎರಡು ಕಲರ್ ಇದೆ, ಒಂದು ಪಾರ್ವಿ ಕಲರಲ್ಲಿದೆ, ಇನ್ನೊಂದು ಮೆರೂನ್ ಕಲರಲ್ಲಿದೆ ನೋಡಿ. ಇವಾಗ ಸದ್ಯಕ್ಕೆ ಮಾತ್ರ ಇವೆರಡು ಕಲರ್ ಮಾತ್ರ ಅವೈಲಬಲ್ ಇದೆ ನೋಡಿ. ತುಂಬ ಚೆನ್ನಾಗಿದ್ದಾವೆ. ಇದ್ರ ಸ್ಟಾರ್ಟಿಂಗ್ ಬೆಲೆ ಹನ್ನೆರಡು ಸಾವಿರ ರೂಪಾಯಿಂದ ಇಪ್ಪತ್ತು ಸಾವಿರ ರೂಪಾಯಿವರೆಗೂ ಆಗುತ್ತೆ. ಇಷ್ಟ ಆಯ್ತಂದರೆ ಬೇಗ ಬೇಗನೆ ಆನ್ಲೈನಲ್ಲಿ ಕೂಡ ಆರ್ಡ್ರ್ ಮಾಡಿ, ಇಲ್ಲವಾದರೆ ಇವ್ರ ಶಾಪ್ಗೆ ಒಮ್ಮೆ ವಿಸಿಟ್ ಕೊಡಿ. ನೆಕ್ಸ್ಟು ಡಿಸೈನ್ ಬಂದು ಇವು ಕೂಡ ನೈಂಟಿ ಟು ಪಾಯಿಂಟ್ ಫೈವ್ ಬೆಳ್ಳಿಯ ಶಾರ್ಟ್ ನೆಕ್ಲೆಸ್ಗಳು ನೋಡಿ. ತುಂಬ ಚೆನ್ನಾಗಿದ್ದಾವೆ ಡಿಸೈನು. ನಾನಿವತ್ತು ತುಂಬ ಥರದ ನೆಕ್ಲೆಸ್ಗಳನ್ನು ಮತ್ತು ಮುತ್ತಿನ ಹಾರಗಳ ಡಿಸೈನ್ಗಳನ್ನು ತೋರಿಸ್ತಾ ಇದ್ದೀನಿ ನೋಡಿ. ಒಂದಕ್ಕಿಂತ ಒಂದು ಸೂಪರ್ ಆಗಿದ್ದಾವೆ. ಈ ನೆಕ್ಲೆಸ್ಗಳ ಮೇಲೆ ಅದು ಎಷ್ಟು ಗ್ರಾಮ್ ಇದೆ ಅಂತಲೂ ಕೂಡ ಬರೆದಿದ್ದಾರೆ ನೋಡಿ. ನೀವು ನಿಧಾನವಾಗಿ ನೋಡ್ತಾ ಹೋದರೆ ಗೊತ್ತಾಗುತ್ತೆ. ತುಂಬ ಚೆನ್ನಾಗಿದ್ದಾವೆ ಡಿಸೈನ್ಗಳು ಮಾತ್ರ. ನೆಕ್ಸ್ಟ್ ಡಿಸೈನ್ ಬಂದು ಇವು ಕೂಡ ನೈಂಟಿ ಟು ಪಾಯಿಂಟ್ ಫೈವ್ ಬೆಳ್ಳಿಯ ಬಳೆಗಳು ನೋಡಿ. ಡಿಸೈನ್ ಅಂತೂ ತುಂಬ ಚೆನ್ನಾಗಿದ್ದಾವೆ. ಇದರಲ್ಲಿ ಟೂ ಪಾಯಿಂಟ್ ಫೋರ್ ಇದೆ, ಟೂ ಪಾಯಿಂಟ್ ಸಿಕ್ಸ್ ಇದೆ, ಟೂ ಪಾಯಿಂಟ್ ಏಯ್ಟಲ್ಲೂ ಕೂಡ ಸಿಗುತ್ತೆ ನೋಡಿ. ಈ ಡಿಸೈನ್ಗಳಲ್ಲಿ ನಿಮಗೆ ಯಾವ ಬಳೆಗಳು ಇಷ್ಟ ಆಗುತ್ತೆ ನೋಡಿ, ಅದನ್ನು ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡೀರಿ. ನಂತರ ಸ್ಕ್ರೀನ್ ಮೇಲೆ ಶಾಪ್ನವ್ರ ನಂಬರ್ ಕೊಟ್ಟಿದ್ದೀನಿ ನೋಡಿ, ಅದಕ್ಕೆ ಕಳಿಸ್ಬಿಟ್ಟು ನಿಮಗೆ ಇಷ್ಟವಾದ ಆಭರಣಗಳನ್ನು ಆರ್ಡ್ರ್ ಮಾಡಿ. ಇವತ್ತು ನಾನು ತೋರಿಸಿರುವಂಥ ನೈಂಟಿ ಟು ಪಾಯಿಂಟ್ ಫೈವ್ ಬೆಳ್ಳಿಯ ಆಭರಣಗಳು ನಿಮಗೂ ಕೂಡ ಇಷ್ಟ ಆಗಿದ್ದಾವೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೂ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾನು ಇದೇ ಥರ ಮತ್ತೊಂದಿಷ್ಟು ನಿಮಗಿಷ್ಟವಾಗುವಂಥ ಸುಂದರವಾಗಿರುವಂಥ ಆಭರಣಗಳೊಂದಿಗೆ ಮತ್ತೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾ ಇರಿ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. Thank you for watching. ಈ ವಿಡಿಯೋನ ಮಿಸ್ ಮಾಡದೆ ಎಲ್ಲರಿಗೂ ಶೇರ್ ಮಾಡಿ, ಯಾಕಂದರೆ ಅಕ್ಷಯ ತೃತೀಯದಂದು ನೀವು ಬೆಳ್ಳಿಯ ಜೊತೆ ಚಿನ್ನನೂ ಕೂಡ ಮನೆಗೆ ತಗೊಂಡು ಬರ್ಬೋದು.